Hi friends, welcome to our channel. Last ಕ್ಲಾಸಲ್ಲಿ 5ನೇ ಕ್ಲಾಸ್ನ environmental studies ನ ಫಸ್ಟ್ ಪಾರ್ಟಲ್ಲಿ ಫಸ್ಟ್ ಚಾಪ್ಟರ್ ನೋಡಿದ್ವಿ. ಇವತ್ತು ಎರಡನೇ ಚಾಪ್ಟರ್ ನೋಡ್ತಾ ಇದ್ದೀವಿ. ಯಾರು ಇಲ್ಲ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಈ ಪುಸ್ತಕ ಕನ್ನಡ ಮತ್ತು ಇಂಗ್ಲೀಷ್ ಎರಡು ಲ್ಯಾಂಗ್ವೇಜಲ್ಲಿ ಇರೋದ್ರಿಂದ ಏನೇನು ಉಪಯೋಗ ಇದೆ ಅಂತ ನಾನು ಈ ವಿಡಿಯೋದ ಕೊನೆಯಲ್ಲಿ ಹೇಳ್ತಾ ಇದ್ದೀನಿ. ಸೊ ಯಾರು ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋದಕ್ಕೆ ಓಕೆ ಕೊಡಿ. ಇದರಿಂದ ನಾವು ನೆಕ್ಸ್ಟ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫೈ ಆಗುತ್ತೆ. ಅದೇ ರೀತಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ಇವತ್ತಿನ ಎರಡನೇ ಚಾಪ್ಟರ್ ಸ್ಟಾರ್ಟ್ ಮಾಡೋಣ. ಚಾಪ್ಟರ್ ನೇಮು ಕುಟುಂಬ. ಈ ಕುಟುಂಬ ಅನ್ನೋದ್ರ ಬಗ್ಗೆ ಎಲ್ರಿಗೂ ಗೊತ್ತಿದ್ರೂ ಸಹ ನಾವು ಪುಸ್ತಕದ ಪಾಯಿಂಟ್ ಆಫ್ ವ್ಯೂ ಇಂದ ಏನೇನು ಇರುತ್ತೆ ಅಂತ ನೋಡೋಣ. ಇದರಲ್ಲಿ ಈ ಚಾಪ್ಟರಲ್ಲಿ ಏನೇನು ಇರುತ್ತೆ ಅಂದರೆ, ಕುಟುಂಬ ಮತ್ತು ಅದರ ಆಧಾರಗಳು, ಸಂಕೇತಗಳ ಮೂಲಕ ಸಂಬಂಧಗಳನ್ನ ಗುರುತಿಸೋದು, ತಲೆಮಾರುಗಳನ್ನು ಹೇಗೆ ಕಂಡುಹಿಡಿಬೋದು ಅಂತ ತಿಳಿಯಬಹುದು, ಕುಟುಂಬದ ವಿಧಗಳು, ಕುಟುಂಬದಿಂದ ಕಲಿಯುವ ಒಳ್ಳೆಯ ಗುಣ ಮತ್ತು ಯಾಕೆ ಕಲಿಬೇಕು ಅನ್ನುವಂತಹ ಚಾರ್ಟು ಕೊಟ್ಟಿದ್ದಾರೆ. ಸೊ ನೋಡ್ತಾ ಹೋಗೋಣ. ಸೊ ಆಗಲೇ ಹೇಳ್ದಂಗೆ ಇದು second chapter, name family. So ಕುಟುಂಬದ ಸದಸ್ಯರು ಸಂಬಂಧಿಗಳಾಗಿರುತ್ತಾರೆ, ಹೌದು. ಹಾಗೆ ಈ ಕುಟುಂಬವು ಭಾರತದ ಪ್ರಾಚೀನ ಪಾರಂಪರಿಕ ವ್ಯವಸ್ಥೆಯಾಗಿದೆ. ಹಾಗೆ ಇದೊಂದು ಸಾರ್ವತ್ರಿಕವೂ ಆಗಿದೆ. ಎಲ್ಲ ಕಾಲಕ್ಕೂ ಎಲ್ಲ ದೇಶಗಳಲ್ಲೂ ಕಂಡುಬರುವಂತಹ ಸಾಮಾಜಿಕ ವ್ಯವಸ್ಥೆಯೇ ಈ ಕುಟುಂಬ ಆಗಿರೋದ್ರಿಂದ ಈ ವ್ಯವಸ್ಥೆ, ಈ ಸಾಮಾಜಿಕ ವ್ಯವಸ್ಥೆಗೆ ಇದೊಂದು ಕೇಂದ್ರವಾಗಿದೆ. ಹಾಗಿದ್ರೆ ಕುಟುಂಬ ಅಂದ್ರೆ ಏನು? ಹಾಗಿದ್ರೆ ಕುಟುಂಬ ಏನು ಅಂತ ಅಂದ್ರೆ, ತಾಯಿ, ತಂದೆ, ಮಕ್ಕಳು, ಮೊಮ್ಮಕ್ಕಳ ನಡುವೆ ಉಂಟಾಗುವಂತಹ ಸಂಬಂಧಗಳ ವ್ಯವಸ್ಥೆಯೇ ಕುಟುಂಬ ಆಗಿದೆ. ಅಷ್ಟೇ ಅಲ್ಲದೆ ಕುಟುಂಬ ಸಮಾಜದ ಒಂದು ಘಟಕವಾಗಿದ್ದು ಸಮಾಜದ ಒಂದು ಜೀವಕೋಶವಿದ್ದಂತೆ. ಈಗ ಹೇಗೆ ಒಂದು ದೇಹ ಸೃಷ್ಟಿ ಆಗಬೇಕು, ರೆಡಿ ಆಗಬೇಕು ಅಂತ ಅಂದರೆ ಒಂದು ಜೀವಕೋಶ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಾವು ಲಾಸ್ಟ್ ಕ್ಲಾಸಲ್ಲಿ ನೋಡಿದ್ದೀವಿ. ಅದೇ ರೀತಿ ಒಂದು ಸಮಾಜ ಅಥವಾ ಸಮುದಾಯ ಸೃಷ್ಟಿ ಆಗಬೇಕು, ಕ್ರಿಯೇಟ್ ಆಗಬೇಕು ಅಂತ ಅಂದರೆ ಈ ಕುಟುಂಬ ತುಂಬಾ ಮುಖ್ಯ ಆಗುತ್ತೆ. ಸೊ ಹಾಗಿದ್ರೆ ಸಮುದಾಯ ಏನು ಅಂತ ಹೇಳೋದಾದರೆ, ಹಲವಾರು ಕುಟುಂಬಗಳು ಸೇರಿ ಒಂದು ಸಮುದಾಯ ಆಗುತ್ತೆ. ಆದರೆ ಸಮುದಾಯದಲ್ಲಿ ಇನ್ನೂ ವೆರೈಟಿ ಅಂದರೆ ಬೇರೆ ಬೇರೆ ವಿಧಗಳಿದೆ, ಅದು ನೆಕ್ಸ್ಟ್ ಚಾಪ್ಟರಲ್ಲಿ ನೋಡ್ತಾ ಹೋಗ್ಬೋದು. ಸೊ ಈಗ ಸದ್ಯಕ್ಕೆ ಕುಟುಂಬದಿಂದ ಸಮುದಾಯ ಅನ್ನೋದು ಸೃಷ್ಟಿಯಾಗುತ್ತೆ. ಕುಟುಂಬಗಳಂದರೆ ಸಾಕಷ್ಟು ಕುಟುಂಬಗಳು ಸೇರಿ ಸಮುದಾಯ ಸೃಷ್ಟಿಯಾಗುತ್ತೆ.
ಸಮುದಾಯದಿಂದ ಒಂದು ಗ್ರಾಮ ಸೃಷ್ಟಿಯಾಗುತ್ತೆ, ಅಥವಾ ಒಂದು ಹಳ್ಳಿ ಅಥವಾ ನಗರ ಆಗಿರ್ಬೋದು. ಈ ಗ್ರಾಮದಿಂದ ತಾಲೂಕು, ಜಿಲ್ಲೆ ಮತ್ತು ರಾಜ್ಯ ಮತ್ತು ರಾಷ್ಟ್ರ ಆಗುತ್ತೆ. ಹಾಗಾಗಿ ಒಂದು ರಾಷ್ಟ್ರ ನಿರ್ಮಾಣ ಆಗೋದಿಕ್ಕೆ ಸಮುದಾಯ ಬೇಕಾದರೆ, ಸಮುದಾಯ ನಿರ್ಮಾಣ ಆಗೋದಕ್ಕೆ ಕುಟುಂಬ ತುಂಬಾನೇ ಮುಖ್ಯ ಆಗುತ್ತೆ. ಹಾಗಾಗಿ ಈ ರಾಷ್ಟ್ರ ಅಥವಾ ಸಮಾಜ ನಿರ್ಮಾಣ ಆಗೋದಕ್ಕೆ ಕುಟುಂಬ ಒಂದು ಜೀವಕೋಶವಿದ್ದಂತೆ. ನೆಕ್ಸ್ಟ್ ಆಗಿದ್ರೆ ಇದಕ್ಕೆ ಏನೇನು ಆಧಾರಗಳಿದೆ ಅಂತ ನೋಡೋದಾದ್ರೆ, ಮಾತೃ ಪ್ರೇಮ, ಪಿತೃವಾತ್ಸಲ್ಯ, ಪತಿ ಪತ್ನಿಯರ ಅನುರಾಗ, ಮಕ್ಕಳನ್ನು ಪಡೆದು ಪಾಲನೆ ಪೋಷಣೆ ಮಾಡಬೇಕೆಂಬ ಅಭಿಲಾಷೆ, ಇಂತಹ ಹಲವಾರು ಭಾವನೆಗಳ ಆಧಾರದ ಮೇಲೆ ಏನು ನಿಂತಿದೆ ಅಂತ ಅಂದ್ರೆ ಕುಟುಂಬ ನಿಂತಿದೆ. ಇಷ್ಟೇ ಅಲ್ಲದೆ ಈ ಕುಟುಂಬದಿಂದಲೇ ಅಲ್ವಾ ನಾವು ಬಾಲ್ಯಾವಸ್ಥೆಯಿಂದನೇ ನಾವು ಸಾಮಾಜಿಕ ಹೊಣೆಗಾರಿಕೆ ಅನ್ನೋದೇನು ಅಂತ ತಿಳಿತೀವಿ, ಒಬ್ರಿಗೊಬ್ರು ಸಹಕಾರ ಹೇಗೆ ಕೊಡಬೇಕು ಅನ್ನೋದು ತಿಳಿತೀವಿ, ಸಮಾಜದ ಸಂಪ್ರದಾಯ ಮತ್ತು ನೈತಿಕ ಹೊಣೆಗಳು ಏನಿದೆ, ನಮ್ಮ ವರ್ತನೆ ಸಮಾಜದಲ್ಲಿ ಹೇಗಿರಬೇಕು ಅಂತ ಈ ಕುಟುಂಬದಿಂದಲೇ ನಾವು ಕಲಿಯೋದ್ರಿಂದ ಕುಟುಂಬ ಒಂದು ಪಾರಂಪರಾಗತವಾದಂತಹ ಘಟಕವಾಗಿದೆ. ಹಾಗೆ ಒಬ್ಬ ಮನುಷ್ಯನ ವ್ಯಕ್ತಿತ್ವ ರೂಪಿಸೋದಕ್ಕೆ ಇದೊಂದು ಮೂಲ ಘಟಕ ಆಗಿದೆ. ಹಾಗಾಗಿ ಕುಟುಂಬ ಅನ್ನೋದು ಪ್ರತಿಯೊಬ್ಬರಿಗೂ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಈ ಪಾಠದಲ್ಲಿ ಕೊಟ್ಟಂತಹ ಈ ವೃಕ್ಷದಲ್ಲಿ ಬಳಸಿರುವ ಸಂಕೇತಗಳು ಅಂತ ಏನು ಕೊಟ್ಟಿದಾರಲ್ಲ, ಇದು ನಾವು ಒಂದು ಗಂಡು ಒಂದು ಹೆಣ್ಣು ಅಂತ ಕಂಡುಹಿಡಿಬೇಕು ಅಂತ ಕಂಡುಹಿಡಿಯೋದಾದ್ರೆ ಈ ಥರ ಸಿಂಬಲ್ಸ್ಗಳನ್ನ ಯೂಸ್ ಮಾಡ್ತಿರ್ತೀವಿ, ಆಯಿತಾ. ಇದು ಗಂಡು ಅಂತ ಕಂಡುಹಿಡಿಯೋದು ಈ ಥರ ಇದೆ. ಸೊ ಈ ಒಂದು ಚಾರ್ಟು ಅಥವಾ ಈ ಥರದ ಸಿಂಬಲ್ಗಳು ಎಲ್ಲಿ ಉಪಯೋಗಕ್ಕೆ ಬರುತ್ತೆ ಅಂದರೆ ನಮ್ಮ ಮಾನಸಿಕ ಸಾಮರ್ಥ್ಯ ಅಂದರೆ ಮೆಂಟಲ್ ಎಬಿಲಿಟಿ ಅನ್ನೋ ವಿಷಯದಲ್ಲಿ ರಕ್ತ ಸಂಬಂಧಗಳು ಅಂತ ಬರುತ್ತೆ. ಇನ್ನು ಬ್ಲಡ್ ರಿಲೇಷನ್, ಈ ಬ್ಲಡ್ ರಿಲೇಷನಲ್ಲಿ ಬರುವಂತಹ ಪ್ರಾಬ್ಲಮ್ಗಳನ್ನ ನಾವು ಈ ಥರ ಕಂಡುಹಿಡಿತೀವಿ. ಈಗ ಎಕ್ಸಾಂಪಲ್ಗೆ ಇಲ್ಲಿ ನೋಡೋದಾದರೆ ಒಂದು ಫೋಟೋ, ಭಾವಚಿತ್ರ ಅಥವಾ ಫೋಟೋನ ತೋರಿಸಿ, ವೀಣಾ ಭಾವಚಿತ್ರದಲ್ಲಿರುವ ವೀಣಾಳನ್ನು ತೋರಿಸಿ ಯಾರು ಹೇಳ್ತಾರೆ? ವಿಷ್ಣು ಹೇಳ್ತಾರೆ. ಏನಂತ ಹೇಳ್ತಾರೆ? ವಿಷ್ಣು ಅಂತ ಅಂದರೆ ಒಂದು ಮೇಲ್, ಅದೇ ವೀಣಾ ಅಂತ ಅಂದರೆ ವೀಣಾ ಅಂತ ಅಂದರೆ ಫೀಮೇಲು. ಸೊ ವಿಷ್ಣು ವೀಣಾಳನ್ನು ತೋರಿಸಿ ಏನು ಹೇಳ್ತಾನೆ ಅಂತ ಅಂದರೆ, ನನ್ನ ಅಜ್ಜನ ಏಕೈಕ ಮಗನ, ಅಂದರೆ ಇವರ ಅಜ್ಜನ ಏಕೈಕ ಮಗ ಅಂದರೆ ಯಾರು? ಇವ್ರ ತಂದೆ ಅಲ್ವಾ? ಇವ್ರ ತಂದೆ, ಇವ್ರ ತಂದೆಯ ತಂದೆನೇ ವಿಷ್ಣುವಿಗೆ ಏನಾಗ್ತಾರೆ?
ಅಜ್ಜ ಆಗ್ತಾರೆ. ಸೊ ವಿಷ್ಣುವಿನ ಅಜ್ಜನ ಏಕೈಕ ಮಗನ ಮಗಳಂತೆ ಇವರು, ಏಕೈಕ ಮಗನ ಮಗಳು. ಸೊ ಹಾಗಿದ್ರೆ ವಿಷ್ಣುವಿಗೆ ವೀಣೆ ಏನಾಗ್ತಾಳೆ ಅಂತಂದ್ರೆ ಸಹೋದರಿ ಆಗ್ತಾಳೆ ಅಲ್ವಾ? ಹಾಗಿದ್ರೆ ಇಲ್ಲಿ ನೋಡಿ, ಇದು ಫಸ್ಟ್ ಜನ್ರೇಷನು, ಸೆಕೆಂಡು, ಥರ್ಡ್. ಬಟ್ ಇಲ್ಲಿ ಈ ಸಿಂಬಲ್ ಏನಿದೆ, ಗಂಡ ಮತ್ತು ಹೆಂಡತಿ. ಅಂದ್ರೆ ಇಲ್ಲಿ ತಂದೆ ಇದ್ದಾರೆ ಅಂದ್ರೆ ಇಲ್ಲಿ ಆಟೋಮೆಟಿಕ್ ಇಲ್ಲಿ ತಾಯಿ ಇದ್ದಾರೆ ಅಂತ ಗೊತ್ತಾಗುತ್ತೆ. ಇಲ್ಲಿ ಅಜ್ಜ ಇದ್ದಾರೆ ಅಂದ್ರೆ ಇಲ್ಲಿ ಅಜ್ಜಿ ಇದ್ದಾರೆ ಅಂತ ಗೊತ್ತಾಗುತ್ತೆ. ಹಾಗೆ ಈ ಇದೇನಿದೆಯಲ್ಲ, ಇದು ತಂದೆ ಮತ್ತು ತಾಯಿಗೆ ಜನಿಸಿರುವಂತಹ ಮಕ್ಕಳನ್ನ ಸೂಚಿಸುತ್ತೆ. ಇದು ಅಷ್ಟೆ. ಹಾಗಾಗಿ ಇವರಿಬ್ಬರು ಯಾರು? ಇವರ ಮಕ್ಕಳು. ಸೊ ಈ ತರ ಸಿಂಬಲ್ಸ್ಗಳನ್ನ ರಕ್ತ ಸಂಬಂಧ ಅನ್ನೋ ಚಾಪ್ಟರಲ್ಲಿ ನಾವು ನೋಡ್ತಾ ಹೋಗ್ಬೋದು. ಹಾಗಿದ್ರೆ ನೆಕ್ಸ್ಟ್ ತಲೆಮಾರುಗಳ ಪರಿಚಯ. ತಲೆಮಾರುಗಳು ಅಂತನೂ ಕರಿಬಹುದು, ಪೀಳಿಗೆಗಳು ಅಂತನೂ ಕರಿಬಹುದು, ಅಥವಾ ಜನ್ರೇಷನ್ ಅಂತನೂ ಕರಿಬಹುದು. ಸೊ ಈ ಚಾರ್ಟ್ ನೋಡಬಹುದು. ಇಲ್ಲಿ first generation, second generation, third generation, fourth generation. ಕೆಲವೊಮ್ಮೆ ನಾವು ಉಲ್ಟಾನು ಅನ್ಕೊಳ್ಳೋದಿದೆ, ಇದು ಫಸ್ಟ್ ಅನ್ಕೊಳ್ತೀವಿ, ಇದು ಸೆಕೆಂಡ್ ಅನ್ಕೊಳ್ತೀವಿ. ಇಲ್ಲ, ಇದು ಫಸ್ಟ್ ಇದೆ, ನೆಕ್ಸ್ಟ್ ಇವೆಲ್ಲ ಇದೆ. ಈಗೇನು ಮೇಲಿನ ಉದಾಹರಣೆ ನೋಡಿದ್ವಲ್ಲ, ವೀಣಾ ಮತ್ತು ವಿಷ್ಣು, ಸೊ ಅವ್ರು ಬಂದ್ಬಿಟ್ಟು ಲಾಸ್ಟ್ ಜನ್ರೇಷನ್ ಆಗ್ತಾರೆ. ಈಗ ಇಲ್ಲಿ ಪ್ರಿಯಾ ಮನು ಅಂತ ಮೆನ್ಷನ್ ಮಾಡಿದ್ದಾರೆ, ಅಲ್ಲಿ ವೀಣಾ ಮತ್ತು ವಿಷ್ಣು ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಈ ಪ್ರಿಯನ ಅಜ್ಜಿ ಯಾರಾಗ್ತಾರೆ ಅಂದ್ರೆ ವಿನುತಾ ಆಗ್ತಾರೆ. ವಿನುತನ ಅತ್ತೆ ಯಾರಾಗ್ತಾರೆ ಅಂದ್ರೆ ಇಲ್ಲಿ ಭಾಗ್ಯಮ್ಮ ಆಗ್ತಾರೆ. ಸೊ ಇಲ್ಲಿ ರಾಮಪ್ಪ ಭಾಗ್ಯಮ್ಮ ಅವ್ರಿಗೆ ಮಕ್ಕಳು ಯಾರು? ರವಿ ಮತ್ತು ರಾಜು. ಇವರ ಮದುವೆಯಾಗಿ ಬಂದಿರೋಂಥವ್ರು ಇವರು. ಸೊ ಇವರ ಮಕ್ಕಳು ಇವರು. ಅಂದ್ರೆ ಈ ರೀತಿ ಫ್ಯಾಮಿಲಿ ಟ್ರೀ ಬೆಳೀತಾ ಹೋಗುತ್ತೆ. ಸೊ ಇವುಗಳ ಮೂಲಕ ಏನೋ ಅಜ್ಜ, ತಾತ, ಮುತ್ತಾತ ಈ ಥರ ಏನು ಹೇಳ್ತಾ ಹೋಗ್ತೀವಿ, ಇಂತಹ ಕೆಲವೊಂದು ಇಂಥ ವಿಷಯಗಳನ್ನ ಕಂಡುಹಿಡಿಯೋದಕ್ಕೋಸ್ಕರ ಈ ತರಹ ಚಾರ್ಟ್ಗಳನ್ನ ಯೂಸ್ ಮಾಡ್ತಾರೆ. ಸೊ ಇದರಿಂದ ಜನ್ರೇಷನ್ನು ತಿಳ್ಕೊಬೋದು. ಹಾಗೆ ಇದು ಎಲ್ಲಿ ಇಂಪಾರ್ಟೆಂಟ್ ಆಗುತ್ತೆ, ಈ ಸೋಷಿಯಲ್ ಸಬ್ಜೆಕ್ಟಲ್ಲಿ ಬಂದಿರುವಂತಹ ಈ ಚಾರ್ಟು ಆಗಲೇ ಹೇಳ್ದಂಗೆ ಮಾನಸಿಕ ಸಾಮರ್ಥ್ಯ ವಿಷಯದ ರಕ್ತ ಸಂಬಂಧ ಟಾಪಿಕ್ನಲ್ಲಿ ಬರುತ್ತೆ. ಆ ರಕ್ತ ಸಂಬಂಧದ ಟಾಪಿಕ್ನಲ್ಲಿ ನಾವು ಕಂಡುಹಿಡಿಯೋದಕ್ಕೆ ಈ ಥರ ಚಾರ್ಟು ಸಹಿತ ಅಲ್ಲಿ ಉಪಯೋಗಕ್ಕೆ ಬರೋದ್ರಿಂದ ಒಂದು ಸಬ್ಜೆಕ್ಟಿಂದ ಇನ್ನೊಂದು ಸಬ್ಜೆಕ್ಟಿಗೆ ಇಂಟರ್ಲಿಂಕ್ ಇದೆ ಅನ್ನೋದು ಇಲ್ಲಿ ನಮಗೆ ತುಂಬ ಚೆನ್ನಾಗಿ ಗೊತ್ತಾಗ್ತಾ ಇದೆ. ಹಾಗಾಗಿ ಯಾವ ಸಬ್ಜೆಕ್ಟನ್ನು ಅಥವಾ ಯಾವುದು ಇದು 5th class, ಇದು ನೆಕ್ಸ್ಟ್ 6th class, ಇದು ಇಂಪಾರ್ಟೆಂಟ್, ಇದು ಇಂಪಾರ್ಟೆಂಟ್ ಇಲ್ಲ ಅಂತ ಯಾವುದೂ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ.
ಸೊ ಹಾಗಿದ್ರೆ ಕುಟುಂಬದಲ್ಲಿ ಎರಡು ವಿಧ ಬರುತ್ತೆ. ನೆಕ್ಸ್ಟ್ ಕುಟುಂಬದ ಎರಡು ವಿಧಗಳಲ್ಲಿ ಫಸ್ಟ್ ಒನ್ನು ಅವಿಭಕ್ತ ಕುಟುಂಬ. ಇಲ್ಲಿ ಒಂದು ಮೇಲೆ ಏನು ಟ್ರೀ ಇದೆಯಲ್ಲ ಅದರ ವಿವರಣೆ ಕೊಟ್ಟಿದ್ದಾರೆ, ನೀವು ಓದ್ಕೋಬಹುದು. ಆದರೆ ಅವಿಭಕ್ತ ಕುಟುಂಬ ಅಂತ ಅಂದರೆ ಏನು ಅಂದರೆ, ಎರಡಕ್ಕಿಂತ ಹೆಚ್ಚು ತಲೆಮಾರಿನವರು ಕೂಡಿ ಒಂದೇ ಮನೆಯಲ್ಲಿ ವಾಸಿಸುವುದನ್ನು ಅವಿಭಕ್ತ ಕುಟುಂಬ ಅಂತ ಕರಿತೀವಿ. ಅದು ಎರಡು ಕುಟುಂಬ ಎರಡು ತಲೆಮಾರಿಗಿಂತ ಅಥವಾ ಟೂ ಜನ್ರೇಷನ್ಗಿಂತ ಜಾಸ್ತಿ ಇದ್ರೂ ನಡೆಯುತ್ತೆ. ಬಟ್ ಟೂ ಜನ್ರೇಷನ್ಗಿಂತ ಕಡಿಮೆ ಇತ್ತು ಅಂತ ಅಂದರೆ ಅದನ್ನು ಅವಿಭಕ್ತ ಕುಟುಂಬ ಅಂತ ಹೇಳಲ್ಲ. ಈಗ ಆಲ್ಮೋಸ್ಟು ಸೌತ್ ಕರ್ನಾಟಕಕ್ಕಿಂತ ನಾರ್ತ್ ಕರ್ನಾಟಕದಲ್ಲಿ ಇವಾಗಲೂ ಸಹಿತ ಅವಿಭಕ್ತ ಕುಟುಂಬ ಇದೆ. ಅಂದರೆ ದುಡಿಮೆಗೋಸ್ಕರ ಮಕ್ಕಳು ಓದಿ ಬೇರೆ ಬೇರೆ ಕಡೆ ಹೋಗಿದ್ರು ಸಹಿತ ಅಲ್ಲಿನ ವ್ಯವಸ್ಥೆಯಲ್ಲಿ ಅಂದರೆ ಆ ಕುಟುಂಬದ ಒಂದು ಮುಖ್ಯ ಅಧಿಕಾರಿ ಅಲ್ಲಿನ ಅಜ್ಜ ಅಥವಾ ಅಜ್ಜಿ ಆಗಿರ್ತಾರೆ. ಸೊ ಅವರ ಮಾರ್ಗದರ್ಶನದಂತೆ ಇವರೆಲ್ಲರೂ ಸಹಿತ ಕೆಲಸ ಮಾಡ್ತಾ ಇರ್ತಾರೆ. ಸೊ ಇಂಥ ಅವಿಭಕ್ತ ಒಂದೊಳ್ಳೆ ಕುಟುಂಬದ ವ್ಯವಸ್ಥೆನ ನಾವು ಇವಾಗಲೂ ಉತ್ತರ ಕರ್ನಾಟಕ ಸೈಡ್ ನೋಡ್ತಾ ಹೋಗ್ಬೋದು. ದಕ್ಷಿಣ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಕಡಿಮೆ ಇದೆ. ದಕ್ಷಿಣ ಕರ್ನಾಟಕದಲ್ಲಿ ಜಾಸ್ತಿ ವಿಭಕ್ತ ಕುಟುಂಬನೇ ಇದೆ. ಹಾಗಿದ್ರೆ ವಿಭಕ್ತ ಕುಟುಂಬ ಅಂದರೆ ಏನು ಅಂದರೆ, ಎರಡು ತಲೆಮಾರಿನವರು ವಾಸಿಸುವ ಚಿಕ್ಕ ಕುಟುಂಬ ಆಗಿದೆ. ಎರಡಕ್ಕಿಂತ ಜಾಸ್ತಿ ಇತ್ತು ಅಂತ ಅಂದರೆ, ಎರಡಿದ್ರೆ ಅದನ್ನು ಎರಡು ಮತ್ತು ಎರಡಕ್ಕಿಂತ ಕಡಿಮೆ ಇತ್ತು ಅಂದರೆ ವಿಭಕ್ತ, ಎರಡಕ್ಕಿಂತ ಜಾಸ್ತಿ ತಲೆಮಾರಿನವರು ಇದ್ರು ಅಂದರೆ ಅದು ಅವಿಭಕ್ತ. ಸೊ ಈ ಥರ ವಿಭಕ್ತ ಮತ್ತು ಅವಿಭಕ್ತ ಕುಟುಂಬಗಳಾಗೋದಕ್ಕೆ ಏನು ಕಾರಣ ಅಂತ ನೋಡೋದಾದರೆ, ಇತ್ತೀಚಿನ ದಿನಗಳಲ್ಲಿ ಉದ್ಯೋಗ, ಆದಾಯ, ವಿದ್ಯಾಭ್ಯಾಸ, ಜೀವನ ನಿರ್ವಹಣೆ ಇತ್ಯಾದಿ ಉದ್ದೇಶಗಳಿಂದ ಕುಟುಂಬದ ಸ್ವರೂಪದಲ್ಲಿ ಬದಲಾವಣೆಗಳಾಗಿದಾವಂತೆ. ಅಂದರೆ ಈಗೇನು ನಾವು ಒಂದು ತುಂಬಿದ ಕುಟುಂಬ ಇದ್ದರೂ ಸಹಿತ, ಅಂದರೆ 3-4 ಜನ್ರೇಷನ್ನು ಫ್ಯಾಮಿಲಿಯಲ್ಲಿ ಒಂದೇ ಫ್ಯಾಮಿಲಿಲಿ ಇದ್ರೂ ನಾವು ಒಬ್ಬೊಬ್ರದ್ದು ಒಂದೊಂದು ವೃತ್ತಿಲಿ, ಒಬ್ಬರು ಟೀಚರ್ ಆಗಿ, ಒಬ್ಬರು ಡಾಕ್ಟರ್ ಆಗಿ, ಇಲ್ಲ ಒಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ, ಅಥವಾ ಫಾರಿನ್ಗೆ ಹೋಗುವಂತಹ ಕೆಲಸಗಳು ಏನು ಮಕ್ಕಳು ಮೊಮ್ಮಕ್ಕಳು ಕಂಡಿಡ್ಕೊಂಡು ಅಂದರೆ ಕಲ್ತ್ಬಿಟ್ಟು ಆ ಜಾಬ್ಗಳಿಗೆಲ್ಲ ಬೇರೆ ಬೇರೆ ಕಡೆ ಹೋಗ್ತಾ ಇದ್ದಾರೆ. ಹಾಗೆ ಹೋಗಿ ಮತ್ತೆ ಇನ್ನೇನು ಇಲ್ಲೇ ಸೆಟ್ಲ್ ಆಗಿಬಿಡೋಣ ಅನ್ನೋಂಥ ಕೆಲವೊಂದು ಉದ್ದೇಶಗಳಿಂದ ಏನು ಸೃಷ್ಟಿ ಆಗ್ತಾ ಇದೆ ಅಂದರೆ ವಿಭಕ್ತ ಕುಟುಂಬಗಳು ಸೃಷ್ಟಿ ಆಗ್ತಾ ಇದೆ. ಹಾಗಿದ್ರೆ ನೆಕ್ಸ್ಟು ವಂಶವೃಕ್ಷ. ಈ ವಂಶವೃಕ್ಷ ಅಂದರೆ ಏನು, ಅದು ಹೇಗೆ ಇದ್ರದ್ದು ಕೆಲವೊಂದು ಇನ್ಫಾರ್ಮೇಷನ್ ನೋಡೋದಾದರೆ, ವಂಶವೃಕ್ಷವನ್ನು ರಚಿಸುವಾಗ ಮಕ್ಕಳ ಹೆಸರುಗಳನ್ನು ಹಿರಿತನಕ್ಕೆ ಅನುಗುಣವಾಗಿ ಅನುಕ್ರಮವಾಗಿ ಬರೆಯಲಾಗುತ್ತದೆ. ಈಗ ಎಕ್ಸಾಂಪಲ್ ಹೆಂಗೆ ಅಂತ ಅಂದರೆ, ಈಗ ಇಲ್ಲಿ ತಂದೆ ಇಲ್ಲಿ ತಾಯಿ ಇರ್ತಾರೆ ಅಂದ್ಕೊಳ್ಳಿ, ಇವ್ರಿಗೆ ಮಕ್ಕಳು ಒಂದು ನಾಲ್ವರು ಇರ್ತಾರೆ.
ಸೊ ಇಲ್ಲಿಂದ ಈ ಸೈಡಿಂದ ಸ್ಟಾರ್ಟ್ ಆಗ್ತಾ ಹೋಗುತ್ತೆ ಹಿರಿತನ ಅಂದರೆ. ಇಲ್ಲಿ ಫಸ್ಟ್ ಯಾರು ಇರ್ತಾರಲ್ಲ, ಅಂದರೆ ದೊಡ್ಡಕ್ಕ ದೊಡ್ಡಣ್ಣ ಅಂತ ಏನು ಅಂತಾರಲ್ಲ, ಅವರು ಇಲ್ಲಿ ಬರ್ತಾರೆ. ಅವ್ರು ನೆಕ್ಸ್ಟ್ ಹುಟ್ಟಿದವ್ರು ಇಲ್ಲಿ ಬರ್ತಾರೆ, ಅವ್ರು ನೆಕ್ಸ್ಟು, ಅವ್ರು ನೆಕ್ಸ್ಟು. ಇಲ್ಲಿ ಕೊನೆಯವರು ಇಲ್ಲಿ ಬರುತ್ತೆ, ಕೊನೆಯವರು ಹೆಸರು ಇಲ್ಲಿ ಬರುತ್ತೆ. ಹಾಗಾಗಿ ಅವರ ಹಿರಿತನಕ್ಕೆ ಅನುಗುಣವಾಗಿ ಈ ವಂಶವೃಕ್ಷನ ರಚಿಸ್ತಾರೆ. ನೆಕ್ಸ್ಟ್ ವಂಶವೃಕ್ಷದಲ್ಲಿ ಆ ವಂಶದ ಮಕ್ಕಳಲ್ಲಿ ಹಿರಿಯರಿಂದ ಪ್ರಾರಂಭಿಸಿ ಕಿರಿಯರವರೆಗೆ ಹೆಸರನ್ನು ಮೊದಲು ಬರೆದು ನಂತರ ಪತಿ ಪತ್ನಿಯ ಹೆಸರನ್ನು ಬರೆಯಲಾಗುತ್ತದೆ. ಅದೇ ಈ ರೀತಿನೇ. ಅಕಸ್ಮಾತ್ ಇವರಲ್ಲಿ ಯಾರಿಗಾರು ಮದುವೆ ಆಗಿತ್ತು ಅಂದರೆ ಅದನ್ನ ಆಮೇಲೆ ಬರೀತಾರೆ, ಫಸ್ಟ್ ಈ ಥರ ಬರೀತಾರೆ. ಅದು ನೆಕ್ಸ್ಟ್ ಅವ್ರನ್ನ ಯಾರು ಮದುವೆ ಆಗಿದ್ದಾರೆ ಅನ್ನೋ ವಿಷಯನ ಬರೀತಾ ಹೋಗ್ತಾರೆ. ಸೊ ಹಾಗಿದ್ರೆ ವಂಶವೃಕ್ಷ ಎಂಬ ಪದವು ಮರದ ಕಲ್ಪನೆಯಂತೆ ತಲೆಮಾರುಗಳಿಗೆ ಹರಡುತ್ತಾ ಹೋಗಿದೆ ಎಂಬುದನ್ನು ಇಲ್ಲಿ ನಾವು ನೋಡಬಹುದು. ಆದರೆ ಸಾಮಾನ್ಯವಾಗಿ ವಂಶವೃಕ್ಷವನ್ನು ಬರೆಯುವಾಗ ಹಿರಿಯರಿಂದ ಕಿರಿಯರವರೆಗೆ, ಮೇಲಿನಿಂದ ಕೆಳಗಡೆ ಹಿಂಗೂ ಹೋಗುತ್ತೆ, ಹಿರಿಯರಿಂದ ಕಿರಿಯರವರೆಗೆ, ಹಾಗೆ ಮೇಲಿನಿಂದ ಕೆಳಗೆ ಬರುತ್ತೆ ಜನ್ರೇಷನು. ಹಿರಿಯರ ನಂತರದ ಪೀಳಿಗೆಯನ್ನು ಸೂಚಿಸಲು ಹೀಗೆ ಬರೆಯಲಾಗುತ್ತದೆ. ಅದಕ್ಕೋಸ್ಕರ ವಂಶವೃಕ್ಷನ ನಾವು ಯೂಸ್ ಮಾಡ್ತೀವಿ. ಆಗ ಇದನ್ನು ಆಲ್ಮೋಸ್ಟು ತುಂಬ ಜನ ನೋಡಿದ್ದಾರೆ. ಅದೇ ರೀತಿ ನಾಳೆ ನೀವು ಆಫೀಸರ್ ಆಗಿ ಹೋದ್ರು ಅಂದರೆ, ಒಬ್ಬ ವಿಲೇಜ್ ಅಕೌಂಟೆಂಟೇ ಆಗಲಿ ಅಥವಾ ಬೇರೆ ಬೇರೆ ಆಫೀಸರ್ಸ್ ಆಗಿ ಹೋದ್ರೂ ಅಲ್ಲಿ ವಂಶವೃಕ್ಷನ ಕ್ರಿಯೇಟ್ ಮಾಡೋದು ಅಥವಾ ವಂಶವೃಕ್ಷದ ಆಧಾರದ ಮೇಲೆ ಆಸ್ತಿ ಹಂಚಿಕೆ ಮಾಡೋದು, ಈ ಥರ ಕೆಲವೊಂದು ವಿಷಯಗಳಿಗೆ ವಂಶವೃಕ್ಷ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನೋಡಿ. ಅಂಥ ವಿಷಯಗಳೆಲ್ಲ ಇಲ್ಲಿ ಚಿಕ್ಕ ಚಿಕ್ಕ ಪಾಠ ಅಂದರೆ 5ನೇ ಕ್ಲಾಸ್ 6ನೇ ಕ್ಲಾಸ್ ಇಂಥ ಕಡೆ ವಿಷಯಗಳು ಕೊಡ್ತಾ ಹೋಗಿದ್ದಾರೆ. ಕುಟುಂಬದಿಂದ ಕಲಿಯುವ ಒಳ್ಳೆಯ ಗುಣಗಳು ಮತ್ತು ಕುಟುಂಬ ಯಾಕೆ ಬೇಕು? ಸೊ ಇಲ್ಲಿ ಈ ಚಾರ್ಟಲ್ಲಿ ನೋಡೋ ಥರ ಆದರೆ ಒಂದು ಕುಟುಂಬ ಒಬ್ಬ ವ್ಯಕ್ತಿ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ ಅನ್ನೋದು ಪ್ರತಿಯೊಂದು ವಿಷಯನೂ ಇಲ್ಲಿ ನೋಡಬಹುದು. ಅವನ ಆರೋಗ್ಯ ಆಗಲಿ, ಅವನ ವಾತ್ಸಲ್ಯ ಸಿಗೋದೇ ಆಗಲಿ, ಅವಶ್ಯಕತೆಗಳ ಪೂರೈಕೆ, ಪ್ರೀತಿ, ಶಿಕ್ಷಣ, ಹಿರಿಯರಿಗೆ ಗೌರವ, ಈ ಥರ ಪ್ರತಿಯೊಂದು ವಿಷಯಗಳು ಒಂದು ಕುಟುಂಬದಿಂದ ಒಂದು ವ್ಯಕ್ತಿಯ ಪರಿಪೂರ್ಣತೆಗೆ ಕಾರಣ ಆಗುತ್ತೆ. ಸೊ ಒಂದು ಕುಟುಂಬ ಒಬ್ಬ ವ್ಯಕ್ತಿಯ ಡೆವಲಪ್ಮೆಂಟ್ಗೆ ತುಂಬಾ ಮುಖ್ಯ ಅನ್ನೋದಕ್ಕೆ ಇವಿಷ್ಟು ಕಾರಣಗಳು ಬರುತ್ತೆ. ಸೊ ಯಾವುದೇ ಎಕ್ಸಾಮಲ್ಲಿ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವದ ವಿಕಸನದ ಬಗ್ಗೆ ಕೇಳಿದ್ರೆ ಅಥವಾ ಸೋಷಿಯಲ್ ವಿಷಯದಲ್ಲಿ ಕುಟುಂಬ ಅಂತ ಏನಾದ್ರು ಕೇಳಿದ್ರು ಅಂದರೆ, ಸೊ ಈ ಎಲ್ಲ ಪಾಯಿಂಟ್ಸು ಈ ಥರ ಒಂದು ಚಾರ್ಟ್ ಮೂಲಕ ಹಾಕಿ ಬರೆದ್ರೆ ಅಲ್ಲಿ ಮಾರ್ಕ್ಸು ತುಂಬ ಚೆನ್ನಾಗಿ ಬರುತ್ತೆ. ಸೊ ನೆಕ್ಸ್ಟ್ ಲಾಸ್ಟ್ ಅಂದರೆ ಈ ವಿಡಿಯೋ ಯಾರ್ಯಾರಿಗೆ ಉಪಯೋಗಕ್ಕೆ ಬರುತ್ತೆ ಅಂತ. ಸೊ ಈ ಚಾಪ್ಟರ್ ಯಾರ್ಯಾರಿಗೆ ಉಪಯೋಗ ಬರುತ್ತೆ ಫಸ್ಟ್ ಆಫ್ ಆಲ್ ಫಸ್ಟ್ ಅದನ್ನು ಹೇಳೋದಾದ್ರೆ, ರಕ್ತ ಸಂಬಂಧ ಏನು ಮಾನಸಿಕ ಸಾಮರ್ಥ್ಯ ಆಗಲೇ ಹೇಳಿದ್ನಲ್ಲ, ಮಾನಸಿಕ ಸಾಮರ್ಥ್ಯ ವಿಷಯದಲ್ಲಿ ರಕ್ತ ಸಂಬಂಧ ಪಾಠಕ್ಕೆ ಸಹಾಯವಾಗುವ ಸಂಕೇತಗಳನ್ನು ನಾವು ಇಲ್ಲಿ ನೋಡಬಹುದು. ಅದೇ ರೀತಿ KAS ಮೇನ್ಸ್ನ GS 1 ಅಲ್ಲಿ ಬರುವಂತಹ ಸಮಾಜ ವಿಷಯದ ಕುರಿತು ಪ್ರಶ್ನೆ ಕೇಳುವಂತಹ, ಅಂದ್ರೆ ಮೇನ್ಸ್ ಅಲ್ಲಿ ಸಮಾಜ ವಿಷಯದ ಪಾರ್ಟ್ 2 ಬರುತ್ತೆ, GS 1 ಅಲ್ಲಿ ಪಾರ್ಟ್ 2 ಬರುತ್ತೆ, ಸಮಾಜ ಮತ್ತು ರಾಜಕೀಯ ಅಂತ. ಅಲ್ಲಿ ಅದ್ರ ಸಂಬಂಧಪಟ್ಟಂತಹ ವಿಷಯಗಳಿಗೂ ಇಲ್ಲಿರೋ ಪಾಯಿಂಟ್ಸ್ಗಳನ್ನ ಆಡ್ ಮಾಡ್ಕೊಳ್ತಾ ಹೋಗ್ಬೋದು. ಮತ್ತೆ SI ಪರೀಕ್ಷೆಯಲ್ಲಿ ಕೇಳುವಂಥ ಪ್ರಬಂಧಗಳಿಗೂ ಮತ್ತು SI ಪರೀಕ್ಷೆಯಲ್ಲಿ ಟ್ರಾನ್ಸ್ಲೇಷನ್ಗೂ ಸಹಿತ ಇಲ್ಲಿರುವಂಥ ಇನ್ಫಾರ್ಮೇಶನ್ ಸಹಾಯ ಆಗುತ್ತೆ. ಅದೇ ರೀತಿ ಫ್ರೆಷರ್ಸ್ಗೆ ಈ ಶಾಲಾ ಪುಸ್ತಕಗಳಿಂದ ತಮ್ಮ ಪ್ರಿಪ್ರೇಷನ್ಗೆ ಏನು ಈಗ ಡೈರೆಕ್ಟ್ ಬಂದು ಆಥರ್ ಬುಕ್ಸ್ ಓದಿದ್ರೆ ಏನು ಅರ್ಥ ಆಗಲ್ವೋ, ಅದೇ ಸ್ಕೂಲ್ ಬುಕ್ಸಲ್ಲಿ ಓದ್ತಾ ಓದ್ತಾ ಹೋದರೆ ಅವರಿಗೆ ಸಹಾಯ ಆಗುತ್ತೆ. ಇಷ್ಟೇ ಅಲ್ಲದೆ ಟೀಚರ್ ಪೋಸ್ಟು, ಈಗ ಟೀಚರ್ ಪೋಸ್ಟ್ ಅಂದಾಗ ಈಗ ಅವ್ರು ಏನು ಸ್ಪೆಸಿಫಿಕ್ ಸಬ್ಜೆಕ್ಟ್ ಇರುತ್ತೋ ಅದನ್ನು ತಗೊಳ್ತಾರೆ ಹೌದು, ಬಟ್ ಜೊತೆಗೆ ಅವ್ರು GK ಇರೋದ್ರಿಂದ ಅವ್ರಿಗೆ ಸಾಧ್ಯವಾದಷ್ಟು ಆಲ್ಮೋಸ್ಟ್ 50% ಸ್ಕೂಲ್ ಬುಕ್ಸಲ್ಲೇ ಪ್ರಶ್ನೆಗಳು ಕೇಳೋದ್ರಿಂದ ಅವರಿಗೆ ಈ ಎಲ್ಲ ವಿಷಯಗಳು ಅಂದರೆ ಏನು ನನ್ನ ಸ್ಕೂಲ್ ಬುಕ್ಸಿನ ಸೀರೀಸು ಅವ್ರಿಗೆಲ್ಲ ಹೆಲ್ಪ್ ಆಗ್ತಾ ಹೋಗುತ್ತೆ. ಜೊತೆಗೆ ಈಗೇನು ವರ್ಕಲ್ಲಿ ಇರ್ತಾರೆ, ವರ್ಕಲ್ಲಿ ಇದ್ಕೊಂಡು ಅಂದರೆ ಪ್ರೈವೇಟ್ ಇರ್ಬೋದು, ಗೌರ್ಮೆಂಟಲ್ಲಿ ಇರ್ಬೋದು, ಚಿಕ್ಕ ಹುದ್ದೆಲಿದ್ದು ದೊಡ್ಡ ಹುದ್ದೆಗೆ ಹೋಗಬೇಕು, ಆದರೆ ನನಗೆ ಬುಕ್ ಇಟ್ಕೊಂಡು ಓದೋಕ್ಕಾಗಲ್ಲ ಅನ್ನೋಂಥವ್ರಿಗೆಲ್ಲ ಸಹಾಯ ಆಗಲಿ ಅಂತ ನಾನು ಈ ರೀತಿಯ ಬುಕ್ಕಿನ ಸೀರೀಸ್ ಕೊಡ್ತಾ ಇರೋದು. ಅಂದರೆ ಈಗ ಬುಕ್ಕಲ್ಲಿರುವಂಥ ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಅಷ್ಟೇ ಏನೋ ಒಂದು ಸ್ಲೈಡ್ಸ್ ಮಾಡಿಬಿಟ್ಟು ಅದನ್ನು ಎಕ್ಸ್ಪ್ಲೇನ್ ಮಾಡದೆ ಇಲ್ಲಿ ಬುಕ್ಕನ್ನು ಯಾಕೆ ಕೊಡ್ತಾ ಇದ್ದೀನಿ ಅಂತ ಅಂದರೆ, ಈ SI ಅಲ್ಲಿ ಅಥವಾ ಟ್ರಾನ್ಸ್ಲೇಷನ್ಗಾಗಲಿ ಪ್ರಬಂಧಕ್ಕಾಗಲಿ ಈಗ ಕೆಲವೊಂದು ಚಾರ್ಟ್ಗಳು ನೋಡಿದ್ವಿ, ಅವನ್ನೆಲ್ಲ ಅಲ್ಲಿ ಬರೆಯೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಅದೇ ಬರೀ ನಾನು ಪಾಯಿಂಟ್ಸ್ ಕೊಡ್ತಾ ಹೋದರೆ ಅವರು ಅಲ್ಲಿ ಏನು ಬರ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಈ ಥರದೊಂದು ಡಿಫ್ರೆಂಟ್ ಆ್ಯಂಗಲಲ್ಲಿ ಸ್ಕೂಲ್ ಬುಕ್ಸ್ನ ಕೊಡಬೇಕು ಅಂತ ಟ್ರೈ ಮಾಡ್ತಾ ಇರೋದು. ಮತ್ತು ಇನ್ನೊಂದು ವಿಷಯ ಏನು ಅಂದರೆ, ಇದು ಸೈನ್ಸ್ನಲ್ಲಿ ಮಾತ್ರನೇ ಈ ಥರ ಬುಕ್ ಅಷ್ಟೇ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಮತ್ತು ಆದಷ್ಟು ನಾವು ಬುಕ್ಕಿನ ಬುಕ್ಕು ಪೂರ್ತಿ ಕೊಡ್ತಾ ಇಲ್ಲ. ಏನು ಅಂತ ಅಂದರೆ ಅಲ್ಲಿ 12 ಪೇಜ್ ಇದ್ರೆ ಇಲ್ಲಿ 6 ಪೇಜ್ ಅಷ್ಟೇ ಆಗುತ್ತೆ. ಸೊ ಅರ್ಧಕ್ಕರ್ಧ ಡಿಡಕ್ಟ್ ಆಗ್ತಾ ಇರೋದ್ರಿಂದ ಇಡೀ ಪೂರ್ತಿ ಬುಕ್ಕನ್ನು ನಾವು ತಗೊಳ್ಳೋವಂಥ ನೆಸೆಸಿಟಿ ಇರಲ್ಲ. ಅದ್ರಲ್ಲಿ ಬರುವಂಥ ಪ್ರತಿಯೊಂದು ಇಂಪಾರ್ಟೆಂಟ್ ಪಾಯಿಂಟ್ನ ನಾನು ಇಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಜೊತೆಗೆ ಸೋಷಿಯಲ್ ಸಬ್ಜೆಕ್ಟಿಗೆ ಬಂದಾಗ ಅದನ್ನು ಬೇರೆ ರೀತಿಯಲ್ಲಿ ಪ್ರೆಸೆಂಟೇಷನ್ ಮಾಡ್ತಾ ಇದ್ದೀನಿ. ಅಂದರೆ ಈ ರೀತಿ ಅಲ್ಲದೆ ಅದನ್ನು ಪಾಯಿಂಟ್ಸ್ ವೈಸೇ ಮಾಡ್ತೀನಿ, ಬಟ್ ಅದನ್ನು ಸ್ವಲ್ಪ ಡಿಫ್ರೆಂಟ್ ಆ್ಯಂಗಲಲ್ಲಿ ಸ್ವಲ್ಪ ಹೊಸ ರೀತಿಯಲ್ಲಿ ಪ್ರೆಸೆಂಟೇಷನ್ ಮಾಡೋ ಪ್ಲಾನಲ್ಲಿದೆ. ಸೊ ಅದನ್ನು ಖಂಡಿತ ನೆಕ್ಸ್ಟು ಒಳ್ಳೆ ರೀತಿಲಿ ಕ್ಲಾಸಸ್ ಮಾಡ್ತೀನಿ. ಹಾಗಾಗಿ ನಾನು ಯಾಕೆ ಪಾಯಿಂಟ್ಸ್ಗಳನ್ನ ಅಷ್ಟೇ ಮಾಡಿ ಸ್ಲೈಡ್ಸ್ ಮಾಡಿ ಪ್ರೆಸೆಂಟೇಷನ್ ಮಾಡಿದೆ, ಈ ಥರ ಬುಕ್ಸ್ಗಳನ್ನ ಕಟ್ ಮಾಡಿ ಇದಕ್ಕೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಒಂದು ಈ ಫ್ರೆಷರ್ಸ್ಗೆ ಆಗಲಿ, SIಗಾಗಲಿ, ಮೇನ್ಸಿಗಾಗಲಿ, ಇವಕ್ಕೆಲ್ಲವಕ್ಕೂ ಒಂದು ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ. ಅಂದರೆ ಒಂದೇ ಒಂದು ದೃಷ್ಟಿಕೋನದಲ್ಲಿ ಬರೀ ಪ್ರಿಲಿಮ್ಸು ಅಥವಾ ಗ್ರೂಪ್ ಸಿ, PC ಇಂಥ ಅಷ್ಟೇ ಅಲ್ಲದೆ ಇಂಥ ದೊಡ್ಡ ದೊಡ್ಡಕ್ಕೂ ಸಹಿತ ಸಹಾಯ ಆಗಲಿ ಅನ್ನೋದಕ್ಕೋಸ್ಕರ ನಾ ಇಷ್ಟು ಪಾಯಿಂಟ್ಸ್ಗಳನ್ನ, ಬುಕ್ಕಿನ ಪಾಯಿಂಟ್ಸ್ಗಳನ್ನ ಹಾಕ್ತಾ ಇರೋದು. ಅಂದರೆ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವ್ರಿಗೆ ಅನ್ಸ್ಬೋದು ಇದು ಏನೋ ಪೂರ್ತಿ ಬುಕ್ಕೇ ಇದೆ, ಇನ್ನೇನು ನಾನೇ ಬುಕ್ ತಗೊಂಡು ಓದ್ಬೋದಿತ್ತು ಅಂತ. ಬಟ್ ಇದು ಪೂರ್ತಿ ಬುಕ್ ಇಲ್ಲ. ನೀವು ಪೂರ್ತಿ ಬುಕ್ಕನ್ನು ತಗೊಳ್ಳೋ ಬದಲು, ಮತ್ತೆ ಪೂರ್ತಿ ಬುಕ್ ಅಲ್ಲದೆ ಬುಕ್ ಎಷ್ಟೋ ಜನಕ್ಕೆ ಸಿಕ್ಕಿಲ್ಲ, ಆದ್ರೆ ಅದ್ರ PDF ಸಿಗುತ್ತೆ. ಆದ್ರೆ ತಗೊಂಡು ಅದನ್ನ ಓದೋಷ್ಟು ಅಂದ್ರೆ ಈ ಚಟುವಟಿಕೆಗಳು ಮತ್ತೆ ಕಾಲಮ್ಸ್ಗಳು ಅವೆಲ್ಲ ಕೊಡ್ತಾ ಹೋಗ್ತಾರೆ. ಬಟ್ ಅದು ಯಾವುದು ಇಲ್ಲದೆ ಡೈರೆಕ್ಟು ಏನ್ ಪಾಯಿಂಟ್ಸ್ಗಳಿದೆ, ಎಲ್ಲಿ ಪಾಯಿಂಟ್ಸ್ಗಳಿದೆ, ಅದಕ್ಕೇನು ಆಡ್ ಮಾಡ್ಬೋದು ಅನ್ನೋಂಥದ್ದನ್ನ ನಾನು ಮಾಡ್ತಿರೋ ಈ ವಿಡಿಯೋ ಸೀರೀಸ್ಗಳಲ್ಲಿ ಸಿಗ್ತಾ ಹೋಗುತ್ತೆ. ಹಾಗಾಗಿ ಈ ವಿಡಿಯೋ ಸೀರೀಸು ಅಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಮತ್ತೆ ಇದು ಫಿಫ್ತಲ್ಲಿ ಇರೋ ಅಷ್ಟು ವಿಷಯ ಕೆಲವೊಂದು ಏನೋ ಪ್ರಿಲಿಮ್ಸು ಮತ್ತೆ ಚಿಕ್ಕ ಚಿಕ್ಕ ಹುದ್ದೆಗಳಿಗೆ, ಚಿಕ್ಕ ಅಂತ ಅಲ್ಲ, ಒಟ್ಟು ಕೆಲವೊಂದು ಹುದ್ದೆಗಳಿಗೆ ಹೆಲ್ಪ್ ಆಗದೆ ಇದ್ರು ಮೇನ್ಲಿ ಇಂಥ ಟಾಪಿಕ್ಗಳಿಗೆ ಏನಿದೆಯಾ ಎಸ್ಸೆ ಇಂಥ ಟಾಪಿಕ್ಗಳಿಗೆ ಅದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತೆ ನೆಕ್ಸ್ಟ್ 7th 8th ಡೆಪ್ತಲ್ಲಿ ಇನ್ಫಾರ್ಮೇಶನ್ ಇದೆ, ಅಲ್ಲಿ ಡೆಪ್ತನ್ನು ಅರ್ಥ ಮಾಡ್ಕೊಳ್ಳೋಕೆ ಇದೊಂದು ಸ್ವಲ್ಪ ಸಪೋರ್ಟಿವ್ ಆಗಿರೋ ಬೇಸಿಕ್ ಥರ ಇದೊಂದು ಯೂಸ್ ಆಗುತ್ತೆ. ಅದನ್ನ ಬಿಟ್ಟರೆ ಇನ್ನು 7th actually ಒಂದೊಂದು ಪ್ಯಾಸೇಜಲ್ಲೂ ಎವ್ರಿ ಲೈನ್ ಇಂಪಾರ್ಟೆಂಟ್ ಅನ್ನೋ ರೀತಿಲಿ ತುಂಬ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳಿದೆ. ಅದು ಏನು ಅಂತಂದರೆ, ನಾವು ಮುಂಚೆ ಒಂದು ಸರಿ ಎರಡು ಸರಿ ಓದಿದಾಗ ಅದು ಪಾಯಿಂಟ್ಸ್ಗಳು ಬೇಗ ಗೊತ್ತಾಗೋದಿಲ್ಲ. ಆಮೇಲೆ ಬೇರೆ ಬೇರೆ ಎಕ್ಸಾಮ್ಸ್ ಅಟೆಂಡ್ ಮಾಡಿರಬೇಕು, ಆಮೇಲೆ ಕ್ವಶನ್ ಪೇಪರ್ ಬಿಡಿಸಿದಾಗ ಓ ಪುಸ್ತಕದಲ್ಲಿ ಇಲ್ಲಿ ಈ ಪ್ರಶ್ನೆಗಳು ಕೇಳಿದಾರೆ ಅಂತ ಒಂದು ಐಡಿಯಾ ಬರುತ್ತೆ. ಸೊ ಅದು ಅಲ್ಲಿವರೆಗೂ ನಮ್ಗೆ ಅರ್ಥ ಆಗಬೇಕು ಅಂದರೆ ಸುಮಾರು 3 ಸರಿ, 3ರಿಂದ 4 ಸರಿನಾರು ಆ ಪುಸ್ತಕನ ಓದಿದಾಗ ಮಾತ್ರ ಗೊತ್ತಾಗುತ್ತೆ. ಆದರೆ ಅದನ್ನ ಈಗ ನಾನು ಮಾಡ್ತಿರೋ ಸೀರೀಸಲ್ಲಿ ನಿಮಗೆ ಇವಾಗ್ಲಿಂದಾನೇ ಕೊಡ್ತಾ ಹೋಗ್ತೀನಿ with book. Science almost applied science ಇರೋದ್ರಿಂದ ಬುಕ್ಕುನೇ ಪಾಯಿಂಟ್ಸ್ ಥರ ಕೊಡ್ತಾ ಹೋಗ್ತೀನಿ, ಮತ್ತು ಅದ್ರ ಜೊತೆಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಬಟ್ ಸೋಷಿಯಲ್ನ ಈ ಥರ ಬುಕ್ ಕೊಡಲ್ಲ, ಅಲ್ಲಿ ಪಾಯಿಂಟ್ಸ್ ವೈಸ್ ಕೊಡ್ತೀನಿ, ಬಟ್ ಸ್ವಲ್ಪ ಡಿಫ್ರೆಂಟ್ ಆ್ಯಂಗಲಲ್ಲಿ ಕೊಡ್ತಾ ಹೋಗ್ತೀನಿ. ಸೊ ಇದು ಮೇನ್ ಇನ್ಫಾರ್ಮೇಷನ್. ನಾನು ಯಾಕೆ ಬುಕ್ಕಿನ ಪಾಯಿಂಟ್ಸ್ಗಳನ್ನ ಕಟ್ ಮಾಡಿ ಬುಕ್ ಥರದ್ದನ್ನೇ ರೆಡಿ ಮಾಡಿ ಕೊಡ್ತಾ ಇದ್ದೀನಿ ಅಂದರೆ, ಎಲ್ಲ ಎಕ್ಸಾಮ್ಸಿಗೂ ಮತ್ತು ಇನ್ನೊಂದು ಮೇನ್ ಪಾಯಿಂಟು ಅಂತ ಅಂದರೆ, ನಾಳೆ ನೀವು ಎಕ್ಸಾಮ್ಸ್ ಅಟೆಂಡ್ ಮಾಡಿ ಅಬ್ಜೆಕ್ಷನ್ ಹಾಕಬೇಕು ಅಂತಂದರೆ ಸ್ಕೂಲ್ ಬುಕ್ಕಲ್ಲಿರೋದನ್ನೇ ಮೇನ್ ಕನ್ಸಿಡರ್ ಮಾಡ್ತಾರೆ. ಹಾಗಾಗಿ ಈಗ ನೀವು ಓದಿರ್ತೀರ, ಆ ಥರ ಬುಕ್ಸಲ್ಲಿ ಓದಿರ್ತೀರ, ಆದರೆ ನೀವು ಅಬ್ಜೆಕ್ಷನ್ ಹಾಕೋಕ್ಕೆ ಈ ಪಾಯಿಂಟ್ ಎಲ್ಲಿ ಬರುತ್ತೆ ಅನ್ನೋದು ಗೊತ್ತಿರಲ್ಲ. ಹಾಗಾಗಿ ಈಗ ಆಥರ್ ಬುಕ್ಸ್ ಸಹಿತ ಎಲ್ಲ ಆಥರ್ಸ್ಗಳು ಸ್ಕೂಲ್ ಬುಕ್ಸ್ ರೆಫರ್ ಮಾಡಿ ಪಾಯಿಂಟ್ಸ್ಗಳು ಹಾಕಿರ್ತಾರೆ. ಆದರೆ ಈಗ ನಾನು ಇಲ್ಲಿ ಬುಕ್ ಸೀರೀಸ್ ಕೊಡ್ತಾ ಇರೋದ್ರಿಂದ ಈ ಬುಕ್ ಸೀರೀಸ್ನ ನೋಡ್ಬಿಟ್ಟು ನೀವು ನಿಮ್ಗೆ ಬೇಗ ಗೊತ್ತಾಗ್ಬಿಡುತ್ತೆ ಈ ಕ್ವಶನ್ ಇಲ್ಲಿ ಇಂಥ ಕಡೆ ಬಂದಿದೆ, ಸೊ ಈ ಬುಕ್ಕು ಇಷ್ಟನೇ ಕ್ಲಾಸ್ ಬುಕ್ಕಲ್ಲಿ ನಾವು ಅವ್ರಿಗೆ ಅಬ್ಜೆಕ್ಷನ್ ಹಾಕ್ಬೋದು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಹಾಗಾಗಿ ಅದಕ್ಕೂ ಸಹಿತ ಇದು ಹೆಲ್ಪ್ ಆಗುತ್ತೆ. ಸೊ ಇಷ್ಟು ಎಲ್ಲ ಪಾಯಿಂಟ್ಸ್ಗಳ ದೃಷ್ಟಿಕೋನದಿಂದ ನಾನು ಈ ರೀತಿಯ ಒಂದು ಡಿಫ್ರೆಂಟ್ ಆ್ಯಂಗಲ್ನ ಕೊಡ್ತಾ ಇದ್ದೀನಿ. ಸೊ ಇದು ಮೇನ್ ರೀಸನ್ನು ನಾನು ಯಾಕೆ ಪಾಯಿಂಟ್ಸ್ಗಳನ್ನ ಅಷ್ಟೇ ಪಾಯಿಂಟ್ ಮಾಡಿದೆ, ಬುಕ್ಸಲ್ಲಿರುವಂಥ ಇಂಪಾರ್ಟೆಂಟ್ ಪಾಯಿಂಟ್ನ ವಿತೌಟ್ ಚಟುವಟಿಕೆ ಅಂಥವನ್ನೆಲ್ಲ ತೆಗೆದ್ಬಿಟ್ಟು ಇದು ಕೊಡ್ತಾ ಇದ್ದೀನಿ. ಬಟ್ ಸೆವೆಂತಿಂದ ಆಲ್ಮೋಸ್ಟ್ ಚಟುವಟಿಕೆಗಳು ಕೊಡಬೇಕಾಗತ್ತೆ, ಯಾಕಂದರೆ ಅಲ್ಲಿ ಮಾಡುವಂಥ ಪ್ರಯೋಗಗಳಲ್ಲೂ ಸಹಿತ ನಮ್ಗೆ ಕ್ವಶನಿಗೆ ಬಂದಿರುವಂಥ ಸಾಧ್ಯತೆ ಭಾಳನೇ ಇದೆ, ಬಂದಿದೆ ಆಲ್ರೆಡಿ ತುಂಬ ಕ್ವಶನ್ಸ್ಗಳು ಬಂದಿದೆ, ಅದು ಮುಂದೆ ಹೇಳ್ತಾ ಹೋಗ್ತೀನಿ ಆ ಕ್ಲಾಸಸ್ಗಳು ಬಂದಾಗ. ಸೊ ಹಾಗಾಗಿ ಸೈನ್ಸ್ ನಿಮಗೆ ಎಷ್ಟೇ ಆ ಥರ ಬುಕ್ಸ್ ಓದ್ತೀವಿ ಅಂದರೂ ಸ್ವಲ್ಪ ಡೆಪ್ತ್ ನಾಲೆಡ್ಜ್ಗೋಸ್ಕರ ಏನು ಅನಾಲಿಟಿಕಲ್ ಮಾಡೋ ಕೆಪಾಸಿಟಿ ಬರಬೇಕು ಅಂತ ಅಂದರೆ ಸ್ವಲ್ಪ ಸ್ಕೂಲ್ ಬುಕ್ಸ್ನ ಅರ್ಥ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾನು ಅರ್ಥ ಮಾಡ್ಕೊಂಡಿರೋದೆಲ್ಲ ನಿಮಗೆ ಪ್ರೆಸೆಂಟ್ ಮಾಡೋ ಒಂದು ಸಣ್ಣ ಪ್ರಯತ್ನ ಈ ಸೀರೀಸಲ್ಲಿ ನಡೀತಾ ಇದೆ. ಅಪ್ ಟು 10thವರೆಗೂ ಈ ಸೀರೀಸ್ ಕಂಟಿನ್ಯೂ ಆಗುತ್ತೆ. ಈಗ ಸ್ವಲ್ಪ ದಿನದಲ್ಲಿ ಸ್ವಲ್ಪ ಡಿಲೇ ಆಗಿದೆ, ನೆಕ್ಸ್ಟ್ ವೀಕಿಂದ ಸ್ವಲ್ಪ ಫಾಸ್ಟಾಗಿ ಕವರ್ ಮಾಡ್ತಾ ಹೋಗ್ತೀನಿ. ಅಷ್ಟೇ ಅಲ್ಲದೆ ಈಗೇನು KEA, KPSC ಇಂತಹ ಎಕ್ಸಾಮ್ಸಲ್ಲಿ, ಪೊಲೀಸ್ ಎಕ್ಸಾಮ್ಸಲ್ಲಿ ಲಾಸ್ಟ್ ಒಂದು ಕೆಲವು ವರ್ಷಗಳಲ್ಲಿ ಏನು ಇಂಪಾರ್ಟೆಂಟ್ ಟಾಪಿಕ್ಗಳನ್ನ ಕನ್ಸಿಡರ್ ಅಂದರೆ ಜಾಸ್ತಿ ಕೇಳ್ತಾ ಇದ್ದಾರೆ, ರಿಪೀಟೆಡ್ ಆಗಿ ಕೇಳ್ತಾ ಇದ್ದಾರೆ ಅಂಥ ಟಾಪಿಕ್ಗಳನ್ನೂ ಸಹಿತ ಒಂದೊಂದು ವಿಷಯಗಳಾಗಿ ತಗೊಂಡು ಅದರ ಫುಲ್ ಅನಾಲಿಸಿಸ್ ಮಾಡಿ ಅದ್ರ ಫುಲ್ ಇನ್ಫಾರ್ಮೇಷನ್ ಸಹಿತ ನಾನು ನೆಕ್ಸ್ಟು ಕೊಡೋ ಪ್ರಯತ್ನ ಸ್ಟಾರ್ಟ್ ಮಾಡ್ತೀನಿ. ಬಟ್ ಸೈನ್ಸ್ ಮಾತ್ರ ಈ ಥರ ಬುಕ್ಸ್ ಸೀರೀಸ್ ಎಲ್ಲ ಇರುತ್ತೆ. ಸೊ ಇದು ನನ್ನ ಮೇನ್ ಉದ್ದೇಶ, ನಾನು ಈ ಥರ ಕೊಡೋದಕ್ಕೆ. So thank you for your watching. Thank you.